ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಬಹುತೇಕ ಮಹಿಳಾ ಸ್ಪರ್ಧಿಗಳು ಎಲ್ಲರೂ ಕೂಡ ಸಿಂಗಲ್ ಅಂತಾನೆ ಹೇಳ್ಬೋದು. ಆದ್ರೆ ಇದೀಗ ರಕ್ಷಿತಾ ವಿಚಾರವಾಗಿ ರಕ್ಷಿತಾ ಹುಡುಗ ಯಾರು, ಬಾಯ್ ಫ್ರೆಂಡ್ ಯಾರು ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ಅದರ ಬಗ್ಗೆ ಇದೀಗ ರಕ್ಷಿತಾ ಖುದ್ದು ಮಾತನಾಡಿದ್ದಾರೆ. ಹಾಗಾದ್ರೆ ರಕ್ಷಿತಾ ಕೈ ಹಿಡಿಯೋ ಹುಡುಗ ಯಾರು? ವಂಶದ ಕುಡಿ ಉತ್ತರ ಕೇಳಿ ಮನೆ ಮಂದಿ ಸುಸ್ತೋ ಸುಸ್ತಾಗಿದ್ದಾರೆ. ಹಾಗಾದ್ರೆ ರಕ್ಷಿತಾಗೆ ಬಾಯ್ ಫ್ರೆಂಡ್ ಇದ್ದಾರಾ, ಏನು ಎತ್ತ, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರಾವಳಿ ಪೋರಿ rakshitha shetty ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಅತ್ಯದ್ಭುತ ಆಟದ ಮೂಲಕ ವೀಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ಮೊದಲನೇ ವಾರ ಈಕೆಯನ್ನ ನೋಡಿದಾಗ ಈಕೆ ತುಂಬಾ ದಿನ ಸರ್ವೈವ್ ಆಗಲ್ಲ ಅಂತ ಅನ್ಕೊಂಡ್ರು. ಅದಾದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ರು. ಅವಾಗ್ಲೂ ಕೂಡ ಏನು ಮಾತಾಡಿಲ್ಲ. ಸೊ rakshitha shetty ಅಂದ್ರೆ ಇಷ್ಟು ಸೈಲೆಂಟ್ ಆಗಿರೋ ಹುಡುಗಿನ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಿದ್ರು. ಅದಾದ್ಮೇಲೆ ಬಂದ್ರು ನೋಡಿ ಯಾವ ರೀತಿಯಾಗಿ ಆಟವನ್ನ ಆಡ್ತಿದ್ದಾರೆ, ಯಾವ ರೀತಿಯಾಗಿ ಮನೆ ಮಂದಿಗೆಲ್ಲ ಉತ್ತರವನ್ನ ಕೊಡ್ತಾರೆ, ಎಲ್ಲವನ್ನ ನಾವು ನೋಡ್ತಾ ಇದೀವಿ. ತಮ್ಮ ಮುದ್ದು ಮುದ್ದಾದ ಮಾತುಗಳಾಗಿರ್ಬೋದು, ಕನ್ನಡ ಮಾತನಾಡುವಂತ ಪ್ರಯತ್ನ ವೀಕ್ಷಕರ ಗಮನ ಸೆಳೀತಿರೋದಷ್ಟೇ ಅಲ್ಲದೆ ಇದೀಗ ಬಿಗ್ ಬಾಸ್ ಮನೆಯ ಟಗರು ಪುಟ್ಟಿ ಅಂತಾನೆ ಖ್ಯಾತಿಯನ್ನ ಪಡೆದಿದ್ದಾರೆ. ಇವರ ಮುದ್ದಾದಂತ ಮಾತುಗಳೇ ಎಲ್ರಿಗೂ ಇಷ್ಟ ಆಗುತ್ತೆ. ಕೆಲವೊಂದು ಸತಿ ತಪ್ಪು ನಿರ್ಧಾರವನ್ನ ತೆಗೆದುಕೊಂಡಾಗ ಬೈದಿದ್ದೂ ಕೂಡ ಇದೆ. ಇದೀಗ rakshitha shetty ತಮ್ಮ ಹುಡುಗನ ಬಗ್ಗೆ ಮನೆಗೆ ಬಂದಂತಹ ಅತಿಥಿಗಳ ಜೊತೆ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆನೇ ಈಗ ಚರ್ಚೆ ಆಗ್ತಿರುವಂಥದ್ದು. ಹಾಗಾದ್ರೆ ಮೊದಲನೇದಾಗಿ rakshitha shetty ಕೈ ಹಿಡಿಯೋ ಹುಡುಗ ಹೇಗಿರಬೇಕು ಅನ್ನೋದನ್ನ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಗೆ ಹಳೆ ಸೀಸನ್ ಸ್ಪರ್ಧಿಗಳಾದಂತ ugram manju, mokshith pai, ರಜತ್, ಚೈತ್ರಾ ಕುಂದಾಪುರ, ತ್ರಿವಿಕ್ರಮ್ ಅತಿಥಿಗಳಾಗಿ ಬಂದಿದ್ರು. ಹಾಗೆ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಕನ್ವರ್ಟ್ ಆಗಿದೆ. ಮನೆಗೆ ಬಂದಂತ ಅತಿಥಿಗಳು rakshitha shetty ಬಳಿ ನೀನು ಮದುವೆ ಆಗುವಂತ ಹುಡುಗ ಹೇಗಿರಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ rakshitha shetty ಮುದ್ದಾಗಿ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ ರಜತ್ ರಕ್ಷಿತಾ ಬಳಿ ನಿನ್ನ ಮದುವೆ ಆಗುವಂತ ಹುಡುಗ ಹೇಗಿರಬೇಕು ಅಂತ ಕೇಳಿದಾಗ ರಕ್ಷಿತಾ, ನಂಗೆ ಹಳ್ಳಿ ಹುಡುಗ ಆಗಬೇಕು, ತೋಟ ಇರಬೇಕು, ಕೃಷಿ ಮಾಡಬೇಕು, ಆಗ ನಾನು ವಿಡಿಯೋ ಮಾಡ್ತೀನಿ, ಅಂದ್ರೆ ವ್ಲಾಗ್ ಮಾಡ್ತೀನಿ. ನನ್ನ ಅಪ್ಪ ಅಮ್ಮ ಸೋಷಿಯಲ್ ಮೀಡಿಯಾದಲ್ಲಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ನಾನೇ ಮೊದಲು, ಹಾಗಾಗಿ ನನಗೆ ಸಪೋರ್ಟ್ ಮಾಡುವಂತ ಹುಡುಗ ಬೇಕು ಅಂತ ಹೇಳ್ತಾರೆ. ಆಗ ರಜತ್, ಮದುವೆ ಆದ್ಮೇಲೆ ಇನ್ ಕೇಸ್ ಹುಡುಗ ಬೇಡ ಅಂತಂದ್ರೆ ವ್ಲಾಗ್ ಮಾಡೋದೆಲ್ಲ ಅವಾಗ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ರಕ್ಷಿತಾ, ಬೇಡ ಅಂದ್ರೆ ನಾನು ಮಾಡಿಯೇ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ, ಇರ್ತಾರಾದ್ರೆ ಇರ್ಲಿ, ಇಲ್ಲ ಅಂದ್ರೆ ಹೋಗ್ತಾರೆ ಅಂತ ಹೇಳ್ತಾರೆ. ರಕ್ಷಿತಾ ಮಾತು ಕೇಳಿ ಮನೆ ಮಂದಿ ಎಲ್ಲ ನಗ್ತಾರೆ. ಸೊ ಮನೆಯಲ್ಲಿ rakshitha shetty ಹಾಗೆ ತ್ರಿವಿಕ್ರಮ್ ನಡುವಿನ ಮುದ್ದಾದ ಮಾತುಕತೆ ಕೂಡ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಮೊದಲಿಗೆ ತ್ರಿವಿಕ್ರಮ್ ರಕ್ಷಿತಾ, ನಾನು ರೈತನಾಗ್ತೀನಿ, ಯೂಟ್ಯೂಬ್ ವ್ಲಾಗ್ ಮಾಡೋಕೆ ಬಿಡ್ತೀನಿ, ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ಅದು ರಕ್ಷಿತಾಗೆ ಸರಿ ಕೇಳಿಸಿರ್ಲಿಲ್ಲ. ಆಯ್ತು ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಆಕೆ ದೂರದಲ್ಲಿರ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಆಗ್ತೀಯಾ ಅಂತ ಜೋರಾಗಿ ಕೇಳ್ತಾರೆ. ಆಗ ರಕ್ಷಿತಾ ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ, ನನಗೆ ಕೇಳ್ತಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಗ ತ್ರಿವಿಕ್ರಮ್ ಮದುವೆ ಆಗೋದು ಏನ್ ಟ್ರೈ ಮಾಡ್ತೀಯಾ, ಒಂದೇ ಸಲ ಆಗೋಣ ಅಂತಾರೆ. ಆಗ rakshitha shetty ನನ್ನ ಮದುವೆಗೆ ನೀವು ಬರಬೇಕು ಅಂತ ಹೇಳ್ತಾರೆ. ಈ ಮಾತು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕಳೆದ ವಾರ ತಮ್ಮ ಆಟದ ಶೈಲಿಯನ್ನ ಬದಲಾಯಿಸಿಕೊಂಡು ಹಳೆ ಮಾದರಿಗೆ ಮರಳಿರುವಂತಹ rakshitha shetty sudeep ನೀಡುವಂತಹ ಕಿಚ್ಚನ ಚಪ್ಪಾಳೆಯನ್ನ ಪಡ್ಕೊಂಡ್ರು. ಸುದೀಪ್ ಅವರು ವೈಯಕ್ತಿಕವಾಗಿ ಸ್ಪರ್ಧೆಯ ಆಟವನ್ನ ಮೆಚ್ಚಿ ಚಪ್ಪಾಳೆಯನ್ನ ನೀಡಿದ್ರು. ಇದೀಗ ತ್ರಿವಿಕ್ರಮ್ ಹೇಳಿರುವಂತಹ ಮಾತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಕ್ಷಿತಾ ಶೆಟ್ಟಿಗೆ ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ್ದಾರೆ, ಮದುವೆ ಆಗ್ತೀಯಾ ಅಂತ ಡೈರೆಕ್ಟ್ ಆಗಿ ಕೇಳಿದ್ದಾರೆ. ಆದ್ರೆ rakshitha shetty ಏನೇನೋ ಉತ್ತರವನ್ನ ಕೊಟ್ರು. ಸೊ ಹಾಗಾಗಿ ತ್ರಿವಿಕ್ರಮ್ ರಕ್ಷಿತಾರನ್ನ ಇಷ್ಟಪಡ್ತಿದ್ದಾರಾ ಅನ್ನುವಂಥದ್ದಾಗಿ ಒಂದಷ್ಟು ಸುದ್ದಿಗಳು ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ rakshitha shetty ಅವರಿಗೆ ಈ ಹಿಂದೆನೆ ಬಾಯ್ ಫ್ರೆಂಡ್ ಇದ್ರಾ, ಸೊ ಮುಂಬೈಯಲ್ಲಿ ಇದ್ರಾ, ಅಥವಾ ಆಕೆ ಹೆಚ್ಚಿನ ಕಾಲವನ್ನ ಉಡುಪಿ ಮಂಗಳೂರಲ್ಲಿ ಕಳೀತಾ ಇದ್ರು, ಸೊ ಅಲ್ಲೇನಾದ್ರೂ ಬಾಯ್ ಫ್ರೆಂಡ್ ಇದ್ದಾರಾ ಅನ್ನುವಂಥ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಆದ್ರೆ ಆಕೆಯ ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಎಲ್ಲೂ ಕೂಡ ಆಕೆ ತನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅನ್ನುವಂಥ ವಿಚಾರವನ್ನ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಜೊತೆಗೆ ಯಾವುದೇ ಹುಡುಗನ ಜೊತೆ ರೀಲ್ಸ್ ಮಾಡೋದಾಗಿರ್ಬೋದು ಏನೂ ಕೂಡ ಇಲ್ಲ. ಸೊ ಹಾಗಾಗಿ ರಕ್ಷಿತಾ ಶೆಟ್ಟಿಗೆ ಎಟ್ ಪ್ರೆಸೆಂಟ್ ಯಾವುದೇ ಬಾಯ್ ಫ್ರೆಂಡ್ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಅಂದ್ರೆ ಸುದ್ದಿ ಹರಿದಾಡ್ತಿರುವಂತಹ ಪ್ರಕಾರ ಹೇಳ್ತಿರುವಂಥದ್ದು. ಅದು ಬಿಟ್ರೆ ರಕ್ಷಿತಾ ಅವರ ಬಾಯ್ ಫ್ರೆಂಡ್ ಯಾರು ಅನ್ನುವಂಥ ಕುತೂಹಲ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಇದೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು? rakshitha shetty ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆಟವನ್ನ ಆಡ್ತಾ ಇದ್ದಾರೆ? ಸೊ ನಿಮ್ಗೆ ಅವರ ಆಟದ ವೈಖರಿ ಇಷ್ಟ ಆಗ್ತಾ ಇದೆಯಾ? ರಕ್ಷಿತಾ ಶೆಟ್ಟಿಗೂ ಬಾಯ್ ಫ್ರೆಂಡ್ ಇರಬಹುದಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀರಿಯಲ್ ಸಿನಿಮಾ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ ಅನ್ನ ಹಾಕ್ತಾ ಇರ್ತೀವಿ. ಹಾಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.